ನಮ್ಮ ಇಪ್ಪತ್ತು ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇನೆ. ನಮ್ಮ ಭಾಗದಲ್ಲಿ ಮುಖ್ಯವಾಗಿ ಬೆಳೆಯುವ ಬೆಳೆ ಮೆಕ್ಕೆಜೋಳ. ಯಾಕೆಂದರೆ ಮೆಕ್ಕೆಜೋಳ ಬೆಳೆಯಲು ಯಾಕೆಂದರೆ ಸೂಕ್ತವಾದ ವಾತಾವರಣ ನಮ್ಮ ಭಾಗದಲ್ಲಿದೆ. ಇಷ್ಟೆಲ್ಲ ಇದ್ದರೂ ಸಹ ಮೆಕ್ಕೆಜೋಳ ಬೆಳೆಯಲು ನಮಗೆ ತುಂಬಾ ಕಷ್ಟವಾಗುತ್ತದೆ. ಯಾಕೆಂದರೆ ನಮ್ಮ ಮೆಕ್ಕೆಜೋಳದ ಬೆಳೆಯಲ್ಲಿ ಮುಖ್ಯ ಸಮಸ್ಯೆ ಕಳೆ. ಈ ಕಳೆ ಸಮಸ್ಯೆ ನಮ್ಮ ರೈತರಿಗೆ ದೊಡ್ಡ ತಲೆನೋವಾಗಿದೆ. ಈ ಕಳೆಯಿಂದಾಗಿ ನಾವು ಬೆಳೆಗೆ ಕೊಟ್ಟಂತ ಗೊಬ್ಬರ ಹಾಗೂ ಪೋಷಕಾಂಶವು ಕಳೆಯ ಪಾಲಾಗುತ್ತೆ. ಇದರಿಂದ ನಮ್ಮ ಬೆಳೆ ಹಾನಿಯಾಗುತ್ತೆ. ಈ ಕಳೆಯ ನಿಯಂತ್ರಣ ಮಾಡುವುದಕ್ಕೆ ಮಾರುಕಟ್ಟೆಯಲ್ಲಿರುವ ಹಲವು ಕಳೆನಾಶಕಗಳನ್ನು ನಾನು ಬಳಸಿದ್ದೇನೆ. ಕೆಲವು ಬಾರಿ ಎರಡು ಮೂರು ಔಷಧಿಗಳನ್ನು ಮಿಕ್ಸ್ ಮಾಡಿದ್ದು ಉಂಟು. ಆದರೂ ಸಹ ನನಗೆ ಕಳೆ ನಿಯಂತ್ರಣ ಆಗಿಲ್ಲ. ಈ ಕೆಮಿಕಲ್ಸ್ ಮಿಕ್ಸ್ ಮಾಡುವಾಗ ಹೆಚ್ಚು ಕಡಿಮೆಯಾದರೆ ಕಳೆಯ ಜೊತೆಗೆ ಮೆಕ್ಕೆಜೋಳದ ಬೆಳೆಯ ಮೇಲೆಯೂ ಪರಿಣಾಮ ಬೀಳುತ್ತದೆ. ಈ ತರ ಸಮಸ್ಯೆ ಆದಾಗ ಕಳೆ ತೆಗೆಸುವುದಕ್ಕೆ ಆಳಿನ ಖರ್ಚು ಹೆಚ್ಚಾಗುತ್ತದೆ. ಈ ಕಳೆಯ ಸಮಸ್ಯೆಯಿಂದ ನಮಗೆ ಮೆಕ್ಕೆಜೋಳದ ಬೆಳೆಯಲ್ಲಿ ಇಳುವರಿ ಕುಂಠಿತಗೊಳ್ಳುತ್ತದೆ. ಕೆಲವೊಂದ್ಸಲ ಹೇಗೆ ಅನಿಸುತ್ತದೆ ಎಂದರೆ ಈ ವ್ಯವಸಾಯವೇ ಬೇಡವೆನ್ನಿಸುತ್ತದೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಮಹಾದೇವಪ್ಪ ಮಲ್ಲಪ್ಪ ಚಿಕ್ಕಳ್ಳಿ ಅಂತ ನನ್ನ ಹೆಸರು. ನಮ್ಮೂರು ಹಿರೇಹಳ್ಳಿ, ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲೆ, ಕರ್ನಾಟಕ ರಾಜ್ಯ. ಈ ಸಮಯದಲ್ಲಿ ನನಗೆ Syngenta ಕಂಪನಿ ಪ್ರತಿನಿಧಿಯೊಬ್ಬರು ಭೇಟಿಯಾದರು. ಮತ್ತೆ ಅವರು ಈ ನನ್ನ ಕಳೆ ಸಮಸ್ಯೆಗೆ ಕ್ಯಾಲರಿ ಎಕ್ಸ್ಟ್ರಾ ಶಿಫಾರಸು ಮಾಡಿದರು. ಅವರ ಸಲಹೆಯಂತೆ ನಾನು ಕ್ಯಾಲರಿ ಎಕ್ಸ್ಟ್ರಾವನ್ನು ಸಿಂಪರಣೆ ಮಾಡಿದೆ. ನನಗೆ ಸರಿಯಾದ ಕಳೆ ನಿಯಂತ್ರಣ ಸಿಕ್ಕಿತು. ಹಾಗಾಗಿ ನಾನು ಸಂತೋಷವಾಗಿದ್ದೇನೆ. ಹೆಚ್ಚಿನ ಸಮಯವನ್ನು ಅದಕ್ಕಾಗಿಯೇ ಕಳೆಯುತ್ತಿದ್ದೆ. ಹಾಗಾಗಿ ನನಗೆ ನನ್ನ ಕುಟುಂಬದ ಜೊತೆಗೆ ಸಮಯ ಕಳೆಯಲು ಆಗುತ್ತಿರಲಿಲ್ಲ. ಹಾಗೂ ನಾನು ಕ್ಯಾಲರಿ ಎಕ್ಸ್ಟ್ರಾ ಬಳಸಿದ ನಂತರ ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ನಿಯಂತ್ರಣವಾಯಿತು. ಹಾಗಾಗಿ ನನಗೆ ಕಳೆ ಚಿಂತೆಯೇ ಇಲ್ಲ. ಈಗ ನಾನು ನನ್ನ ಕುಟುಂಬದ ಜೊತೆಗೆ ಸಂತೋಷದಿಂದ ಸಮಯ ಕಳೆಯುತ್ತಿದ್ದೇನೆ. ನನ್ನ ಇಂದಿನ ಈ ಸಂತೋಷಕ್ಕೆ ಕಾರಣ ಕ್ಯಾಲರಿ ಎಕ್ಸ್ಟ್ರಾ. ನಾನಷ್ಟೇ ಅಲ್ಲದೆ ಕ್ಯಾಲರಿ ಎಕ್ಸ್ಟ್ರಾ ಬಳಸುವಂತಹ ಪ್ರತಿಯೊಬ್ಬ ರೈತ ನನ್ನ ಹಾಗೆ ಸಂತೋಷವಾಗಿದ್ದಾರೆ. ಕಳೆದ ವರ್ಷಗಳಿಂದ ನಾನು ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ಕ್ಯಾಲರಿ ಎಕ್ಸ್ಟ್ರಾ ಸಿಂಪರಣೆ ಮಾಡಿ ನನ್ನ ಬೆಳೆಯಲ್ಲಿರುವ ನಿಯಂತ್ರಿಸಿದ್ದೇನೆ. ಹಾಗೆ ನಾನು ಉತ್ತಮವಾದ ಇಳುವರಿಯನ್ನು ಪಡೆದಿದ್ದೇನೆ. Syngenta ಕ್ಯಾಲರಿ ಎಕ್ಸ್ಟ್ರಾ ಬಳಸಲು ತುಂಬಾ ಸುಲಭ. ಯಾಕಂದರೆ ಇದು ನೈಸರ್ಗಿಕ ಹಾಗೂ ರೆಡಿಮಿಕ್ಸ್ ಕಳೆನಾಶಕ. ಸಿಜೆಂಟಾದವರ ಕ್ಯಾಲರಿ ಎಕ್ಸ್ಟ್ರಾ ಹದಿನಾಲ್ಕುನೂರು ಎಂ ಎಲ್ ಎರಡು ನೂರು ಲೀಟರ್ ನೀರಿಗೆ ಬೆರೆಸಿ ಒಂದು ಎಕರೆಗೆ ಸಿಂಪರಣೆ ಮಾಡಬೇಕು. ನನ್ನ ಹಾಗೆ ಮೆಕ್ಕೆಜೋಳ ಬೆಳೆಯುವಂತ ರೈತ ಬಾಂಧವರು ಕ್ಯಾಲರಿ ಎಕ್ಸ್ಟ್ರಾ ಸಿಂಪರಣೆ ಮಾಡಿ ನಿಮ್ಮ ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ನಿಯಂತ್ರಣ ಮಾಡಿಕೊಂಡು ಉತ್ತಮವಾದ ಇಳುವರಿಯನ್ನು ಪಡೆಯಲು ಕೇಳಿಕೊಳ್ಳುತ್ತೇನೆ. Syngenta ಕ್ಯಾಲರಿ ಎಕ್ಸ್ಟ್ರಾ ಸರಿಯಾದ ಆಯ್ಕೆಯು ಮಾಡುತ್ತದೆ ಎಲ್ಲ ವ್ಯತ್ಯಾಸವನ್ನು.